ಕೊಡಗು ಪ್ರವಾಸಕ್ಕೆ ಹೊರಡುವ ಪ್ರವಾಸಿಗರು ನೋಡಲೇಬೇಕಾದ ಈ ಸ್ಟೋರಿ. ಕೊಡಗಿನ ಮಾಂದಲಪಟ್ಟಿ ಪರಿಸರದಲ್ಲಿ ಪ್ರವಾಸಿಗರಿಗೆ ನಿತ್ಯ ಕಿರಿಕಿರಿ ನೀಡುತ್ತಿದ್ದವನು ಅಂದರ್. ಪ್ರವಾಸಿಗರಿಂದ ಅಧಿಕ ಬಾಡಿಗೆ ವಸೂಲಿ ಮಾಡಿದ್ದ ಚಾಲಕನ ಮತ್ತೊಂದು ಕರಾಮತ್ತು ಬಯಲು. ವೈಟ್ ಬೋರ್ಡ್ ವಾಹನಕ್ಕೆ ಹಳದಿ ಬೋರ್ಡ್ ಅಳವಡಿಸಿದ್ದ ಖದೀಮ. ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಠಾಣಾ ಸರಹದ್ದಿನ ಮಾಂದಲಪಟ್ಟಿಯಲ್ಲಿ ನಡೆದ ಘಟನೆಯು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಅದನ್ನು ಪರಿಶೀಲಿಸಲಾಗಿ ಬೆಂಗಳೂರಿಂದ ಪ್ರವಾಸಕ್ಕೆಂದು ಬಂದಿದ್ದ ಅಂಕಿತಾ ಮತ್ತು ಕುಟುಂಬದವರು ಮಡಿಕೇರಿಯಿಂದ ಮಾಂದಲಪಟ್ಟಿಗೆ ತೆರಳಲು ಅಂದು ಕೆಎ ಹನ್ನೆರಡು ಪಿ ಏಳು ಸಾವಿರದ ಆರುನೂರ ಮೂವತ್ತೊಂದು ಜೀಪು ಚಾಲಕ ಸವಿನ್ ಕುಮಾರ್ ಎಂಬಾತನನ್ನು ವಿಚಾರಿಸಿದಾಗ ಆತ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಆಗುತ್ತದೆ ಎಂದು ತಿಳಿಸಿದ್ದಾನೆ. ಈ ಮೊದಲೇ ಜಿಲ್ಲಾಧಿಕಾರಿಗಳು ಮಾಂದಲಪಟ್ಟಿಗೆ ಪ್ರವಾಸಿಗರನ್ನು ಬಾಡಿಗೆಗೆ ಸಾಗಿಸುವ ವಾಹನಗಳ ಚಾಲಕರ ಮತ್ತು ಮಾಲೀಕರ ಸಭೆ ಕರೆದು ಎರಡು ಸಾವಿರದ ಐನೂರು ರೂಪಾಯಿಗಳು ಪಡೆಯುವಂತೆ ಸೂಚನೆ ನೀಡಿರುವ ಬಗ್ಗೆ ಮತ್ತು ಚೆನ್ನಾಗಿ ಕಾಣುವಂತೆ ಬೋರ್ಡ್ ಅಳವಡಿಸಿರುವ ಬಗ್ಗೆ ಹೇಳಿದ್ದರು, ಪ್ರತಿಯೊಬ್ಬ ಪ್ರವಾಸಿಗರಿಂದ ನಾಲ್ಕು ಸಾವಿರ ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಾರೆ. ನೀವು ಅಷ್ಟೇ ಕೊಡಬೇಕು ಎಂದಿದ್ದಾನೆ. ಅವನ ಮಾತಿನಂತೆ ನಾಲ್ಕು ಸಾವಿರ ರೂಪಾಯಿ ಪಾವತಿಸಿ ಮಾಂದಲಪಟ್ಟಿಗೆ ತೆರಳಿದ್ದಾರೆ. ಅಲ್ಲಿ ಅರಣ್ಯ ಇಲಾಖೆಯ ಚೆಕ್ ಪೋಸ್ಟ್ನಲ್ಲಿ ಐನೂರು ರೂಪಾಯಿ ಕೊಡಬೇಕು ಎಂದೇಳಿ ಪಡೆದುಕೊಂಡು ಕೇವಲ ಐವತ್ತು ರೂಪಾಯಿ ಮಾತ್ರ ಕೊಟ್ಟಿದ್ದಾನೆ. ಮಾಂದಲಪಟ್ಟಿ ವೀಕ್ಷಣೆ ಮಾಡಿ ಬಂದಾಗ ಐನೂರು ರೂಪಾಯಿ ಹೆಚ್ಚುವರಿಯಾಗಿ ಕೊಡಬೇಕು ಎಂದು ಜೋರು ಮಾಡಿ ಗದರಿಸಿ ವಸೂಲಿ ಮಾಡಿ ನಿರ್ಲಕ್ಷ್ಯತನದಿಂದ ವಾಹನ ಚಾಲನೆ ಮಾಡಿರುವ ಬಗ್ಗೆ ತಮಗೆ ಆದ ಅನ್ಯಾಯದ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ನೋವನ್ನು ಹೇಳಿಕೊಂಡಿದ್ದರು. ಈ ವಿಡಿಯೋ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕರಾದ ಚಂದ್ರಶೇಖರ್ ಮತ್ತು ಮಡಿಕೇರಿ ಸಂಚಾರಿ ಪೊಲೀಸ್ ಠಾಣಾ ಉಪ ನಿರೀಕ್ಷಕರಾದ ಶ್ರೀಧರ್ ಮತ್ತು ಸಿಬ್ಬಂದಿಗಳ ತಂಡ ಮಡಿಕೇರಿ ನಗರ ನಂದಿಮೊಟ್ಟೆ, ಮಾಂದಲಪಟ್ಟಿಯಲ್ಲಿ ವಿಚಾರಣೆ ಕೈಗೊಂಡು ಜೀಪು ಮತ್ತು ಅದರ ಚಾಲಕನನ್ನು ಪತ್ತೆ ಹಚ್ಚಿದಾಗ ನಾಲ್ಕು ಸಾವಿರದ ಐನೂರು ರೂಪಾಯಿ ಪಡೆದಿರುವುದು ಪ್ರಾಥಮಿಕ ತನಿಖೆಯಿಂದ ಕಂಡು ಬಂದಿರುತ್ತದೆ. ಜೀಪಿನ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ವೈಟ್ ಬೋರ್ಡ್ ವಾಹನಕ್ಕೆ ಹಳದಿ ಬೋರ್ಡ್ ಹಾಕಿ ಬಾಡಿಗೆ ಮಾಡುತ್ತಿರುವುದು ಕಂಡುಬಂದಿದೆ. ಪೊಲೀಸರು ಜೀಪು ಮತ್ತು ಚಾಲಕನನ್ನು ವಶಕ್ಕೆ ಪಡೆದು ಕಲಂ ಇನ್ನೂರ ಎಂಬತ್ತೊಂದು ಬಿಎನ್ಎಸ್ ಆಕ್ಟ್ ಮತ್ತು ನೂರ ತೊಂಬತ್ತೆರಡು ಎ ಐಎಂವಿ ಕಾಯ್ದೆ ರೀತ್ಯಾ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಪ್ರವಾಸಕ್ಕೆ ಹೋಗುವ ಮುನ್ನ ಪ್ರವಾಸಿಗರು ಇಂತಹ ವಸೂಲಿ ಮಾಡುವವರ ಬಗ್ಗೆ ಸ್ಥಳೀಯ ನಾಗರಿಕರ ಬಳಿ ಮಾಹಿತಿ ಪಡೆಯುವುದು ಒಳ್ಳೆಯದು. ವರದಿ: ಗಿರಿಧರ್ ಕುಂಪುಳಿರ, ಕೊಡಗು.
ನಮಸ್ಕಾರ ಎಲ್ಲರೂ, ನನ್ನ ಹೆಸರು ಅಂಕಿತ್ ಅಂತ. ನಾನು ನಮ್ಮ ಫ್ಯಾಮಿಲಿ ಜೊತೆ ಬೆಂಗಳೂರಿಂದ twenty four twenty five twenty six Madikeri Coorg ದುಬಾರೆಗೆ ತಲುಪಿದ್ದೀನಿ ವೆಕೇಷನ್ ಮಾಡೋಕ್ಕೆ. ಇಲ್ಲಿ ಟ್ವೆಂಟಿ ಫಿಫ್ತು ಸಂಡೇ ಬೆಳಗ್ಗೆ ನಾಲ್ಕುವರೆ ಇಂದ ಐದು ಗಂಟೆ ಮಧ್ಯದಲ್ಲಿ ನಾವು ಮಾಂದಲಪಟ್ಟಿ ಪೀಕ್ ಹೋಗೋಕ್ಕೆ ಜೀಪ್ ಸಫಾರಿ ಮಾಡೋಕ್ಕೆ ಹೋಗಿದ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ jeep safari two thousand five hundred ಅಂತ ಅಮೌಂಟು ಬರೆದಿದ್ರು. ಆದರೆ ನಮಗೆ ಸಿಕ್ಕಿರೋ ಜೀಪು ಅವ್ರ ಹೆಸರು ಕವಿ ಸವಿನ್ ಅಂತ ಅವ್ರ ಹೆಸರು, ಸವಿನ್ ಅಂತ ಅವರು.
ಸವಿನ್ ಸವಿನ್
ಅವರು ನಮಗೆ ಫೋರ್ ತೌಸಂಡ್ ಚಾರ್ಜ್ ಮಾಡಿದ್ರು ಕೆಳಗಡೆ. ಅವ್ರು ಹೇಳಿದರು ಅದಕ್ಕಿಂತ ಕಡಿಮೆ ಆಗಲ್ಲ, ಯಾವ ಗಾಡಿನೂ ಹೋಗಲ್ಲ ನಿಮ್ಮ ಜೊತೆ. ಆ್ಯಂಡ್ ನಾವು ಸನ್ರೈಸ್ ನೋಡಬೇಕಂತ ಆ ಟೈಮಿಗೆ ಅವ್ರ ಗಾಡಿ ಅಕ್ಸೆಪ್ಟ್ ಮಾಡಿದ್ರಿ. ಮೇಲೆ ಹೋಗಾದ್ಮೇಲೆ ಅವರು ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಗೇಟ್ ಹತ್ರ ಇನ್ನೂ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಕಟ್ಟಬೇಕಂತೆ ಪರ್ ಫೀಸು. ಅದು ನಮ್ಮಿಂದ ತೊಗೊಂಡ್ರು. ಆದರೆ ನಾವು ಅವ್ರಿಗೆ ಕ್ಲಿಯರಾಗಿ ನೋಡಿದರೆ ಅವರು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಅವ್ರು ಬರೀ ಐವತ್ತು ರೂಪಾಯಿನೇ ಕೊಟ್ಟರು. ಆಮೇಲೆ ನಮಗೆ ಹೇಳಿದ್ರು ದಟ್ ಇಲ್ಲ, ಇದು ಮಿನಿಮಮ್ ಅಮೌಂಟು, ಏನು ಮಾಡೋಕ್ಕಾಗಲ್ಲ, ಇದು ನಾರ್ಮಲ್ಲು, ನೀವು ಕೊಡಲೇಬೇಕಾಗುತ್ತೆ. ಅಷ್ಟು ಮೇಲೆ ನಮಗೆ ಹತ್ರ ಇನ್ನೇನು ಆಪ್ಷನ್ ಇರಲಿಲ್ಲ. ನಾವು ಅವ್ರಿಗೆ ಐನೂರು ರೂಪಾಯಿನೂ ಕೊಟ್ರಿ. ಅವರು ಆಮೇಲೆ ನಮಗೆ ಫಾರ್ಟಿ ಮಿನಿಟ್ಸ್ ಟೈಮ್ ಕೊಟ್ಟರು ಸನ್ರೈಸ್ ನೋಡ್ಕೊಂಡು ಕೆಳಗಡೆ ಬರೋಕ್ಕೆ. ಅದರಲ್ಲಿ ನಮಗೆ ಸ್ವಲ್ಪ ಲೇಟ್ ಆಯಿತು. ಅಂದರೆ ನಾವು ಫಿಫ್ಟಿ ಫೈವ್ ಮಿನಿಟ್ಸಲ್ಲಿ ಕೆಳಗಡೆ ಬಂದ್ರಿ. ಅಷ್ಟಲ್ಲಿ ಅವರು ತಿರ್ಗಾ ನಮಗೆ ಜೋರಾಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಲ್ಲ ನೀವು ಇನ್ನೂ ಸಾವಿರ ರೂಪಾಯಿ ಜಾಸ್ತಿ ಕೊಡಬೇಕು ನಮಗೆ, ಇನ್ನೂ ಜಾಸ್ತಿ ಕೊಡಬೇಕು. ಬಟ್ ಅದು ನಾವು ಕೊಟ್ಟಿಲ್ಲ. ನಾವು ಅವ್ರಿಗೆ total four thousand five hundred rupees ಕೊಟ್ರಿ ಕೆಳಗಡೆ ಬಂದುಬಿಟ್ಟು. ಆ್ಯಂಡ್ ಅವರು ತುಂಬ ರ್ಯಾಶಾಗಿ ಓಡಿಸಿದ್ರು, ತುಂಬ ರಫಾಗಿ ಮಾತಾಡಿದ್ರು. ನಮ್ಮ ಜೊತೆ ಫ್ಯಾಮ್ಲಿನೂ ಇದ್ದರು, ಆದರೂ ಅವ್ರು ಮಾತು ಕೇಳಿಲ್ಲ. ಏನಾದರೂ ನಾವಿಲ್ಲ ಇಲ್ಲಿ ಇಲ್ಲಿ ಬಂದಾದ್ಮೇಲೂ ಅವರು ಜೋರಾಗಿ ರೇಸಾಗಿ ಮಾತಾಡ್ತಾಯಿದ್ರು. ನಾವು ಬೋರ್ಡಲ್ಲಿ ತೋರಿಸಿದ್ರು ಅವ್ರಿಗೂ ಕೂಡ that board government two thousand five hundred ಅಂತ ಬರೆದಿದ್ದಾರೆ. ಆದರೆ ಅವ್ರು ನಮ್ಮ ಮಾತು ಕೇಳಿಲ್ಲ, ಇಲ್ಲ ಇದೇ ನಾರ್ಮಲ್ಲು, ಕೊಡಲೇಬೇಕು. ಸೊ ಇಂಥ ಟೂರಿಸ್ಟು ನಾವು ಕನ್ನಡಿಗವರೇ, ನಾವು ನಮಗೆ ಇಲ್ಲಿ ನಮ್ಮ ರಾಜ್ಯದಲ್ಲೇ ಟೂರಿಸ್ಟ್ ಬಂದರೆ ಈ ಥರ ಸ್ಪಾಯ್ಲ್ ಮಾಡಿದರೆ, ಮೋಸ ಮಾಡಿದರೆ ಅದು ಇಷ್ಟ ಆಗಲ್ಲ. ನೆಕ್ಸ್ಟ್ ಟೈಮು ಬಂದರೆ ನಾನು ಖಂಡಿತ ಜನರಿಗೆ ಮಾಂದಲಪಟ್ಟಿ ಪೀಕ್ ಹೋಗೋ ಮುಂಚೆ ಎರಡು ಸತಿ ಯೋಚನೆ ಮಾಡಬೇಕಂತ ರೆಕಮೆಂಡ್ ಮಾಡ್ತೀನಿ. ಆದರೆ ನಮ್ಮದು ರೆಕಮೆ ನಮ್ಮದು ಇದು ರಿಕ್ವೆಸ್ಟು ಪೊಲೀಸ್ ಅವ್ರ ಹತ್ರ ಮತ್ತು ಲೋಕಲ್ ಅಥಾರಿಟೀಸ್ ಹತ್ರ, ಅದು ಈ ಥರ ಟೂರಿಸ್ಟ್ನ ಸ್ಪಾಯ್ಲ್ ಮಾಡೋಕ್ಕೆ ಬಿಡಬೇಡಿ. ನೀವು ಇದರ ಮೇಲೆ ಏನೋ ಒಂದು ಆ್ಯಕ್ಷನ್ ತೊಗೊಳ್ಳಿ, ಗಾ ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ನೀವು. ಬೇಕು ಗಾಡಿ ನಂಬರು ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಗಾಡಿ ನಂಬರ್ ಅವ್ರದ್ದು K A twelve P seven six three one, ಇದು ಗಾಡಿ ನಂಬರು. ಖಂಡಿತ ದಯವಿಟ್ಟು ಹೆಲ್ಪ್ ಮಾಡಿ. ಧನ್ಯವಾದ, thank you. ನಮಸ್ಕಾರ ಎಲ್ಲರೂ, ನನ್ನ ಹೆಸರು ಅಂಕಿತ್ ಅಂತ. ನಾನು ನಮ್ಮ ಫ್ಯಾಮಿಲಿ ಜೊತೆ ಬೆಂಗಳೂರಿಂದ twenty four twenty five twenty six Madikeri, Coorg, ದುಬಾರೆಗೆ ತಲುಪಿದ್ದೀನಿ ವೆಕೇಷನ್ ಮಾಡೋಕ್ಕೆ. ಇಲ್ಲಿ ಟ್ವೆಂಟಿ ಫಿಫ್ತು ಸಂಡೇ ಬೆಳಗ್ಗೆ ನಾಲ್ಕೂವರೆ ಇಂದ ಐದು ಗಂಟೆ ಮಧ್ಯದಲ್ಲಿ ನಾವು ಮಾಂದಲಪಟ್ಟಿ ಪೀಕ್ ಹೋಗೋಕ್ಕೆ ಜೀಪ್ ಸಫಾರಿ ಮಾಡೋಕ್ಕೆ ಹೋಗಿದ್ರಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ jeep safari two thousand five hundred ಅಂತ ಅಮೌಂಟು ಬರೆದಿದ್ರು. ಆದರೆ ನಮಗೆ ಸಿಕ್ಕಿರೋ ಜೀಪು ಅವ್ರ ಹೆಸರು ಕವಿ ಸವಿನ್ ಅಂತ ಅವ್ರ ಹೆಸರು, ಸವಿನ್ ಅಂತ ಅವರು.
ಸವಿನ್ ಸವಿನ್.
ಅವರು ನಮಗೆ ಫೋರ್ ತೌಸಂಡ್ ಚಾರ್ಜ್ ಮಾಡಿದ್ರು ಕೆಳಗಡೆ. ಅವ್ರು ಹೇಳಿದರು ಅದಕ್ಕಿಂತ ಕಡಿಮೆ ಆಗಲ್ಲ, ಯಾವ ಗಾಡಿನೂ ಹೋಗಲ್ಲ ನಿಮ್ಮ ಜೊತೆ. ಆ್ಯಂಡ್ ನಾವು ಸನ್ರೈಸ್ ನೋಡಬೇಕಂತ ಆ ಟೈಮಿಗೆ ಅವ್ರ ಗಾಡಿ ಅಕ್ಸೆಪ್ಟ್ ಮಾಡಿದ್ರಿ. ಮೇಲೆ ಹೋಗಾದ್ಮೇಲೆ ಅವರು ನಮಗೆ ಲಾಸ್ಟ್ ಮೂಮೆಂಟಲ್ಲಿ ಗೇಟ್ ಹತ್ರ ಇನ್ನೂ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಕಟ್ಟಬೇಕಂತೆ ಪರ್ ಫೀಸು. ಅದು ನಮ್ಮಿಂದ ತೊಗೊಂಡ್ರು. ಆದರೆ ನಾವು ಅವ್ರಿಗೆ ಕ್ಲಿಯರಾಗಿ ನೋಡಿದರೆ ಅವರು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಅವ್ರು ಬರೀ ಐವತ್ತು ರೂಪಾಯಿನೇ ಕೊಟ್ಟರು. ಆಮೇಲೆ ನಮಗೆ ಹೇಳಿದ್ರು ದಟ್ ಇಲ್ಲ, ಇದು ಮಿನಿಮಮ್ ಅಮೌಂಟು, ಏನು ಮಾಡೋಕ್ಕಾಗಲ್ಲ, ಇದು ನಾರ್ಮಲ್ಲು, ನೀವು ಕೊಡಲೇಬೇಕಾಗುತ್ತೆ. ಅಷ್ಟು ಮೇಲೆ ನಮಗೆ ಹತ್ರ ಇನ್ನೇನು ಆಪ್ಷನ್ ಇರಲಿಲ್ಲ. ನಾವು ಅವ್ರಿಗೆ ಐನೂರು ರೂಪಾಯಿನೂ ಕೊಟ್ರಿ. ಅವರು ಆಮೇಲೆ ನಮಗೆ ಫಾರ್ಟಿ ಮಿನಿಟ್ಸ್ ಟೈಮ್ ಕೊಟ್ಟರು ಸನ್ರೈಸ್ ನೋಡ್ಕೊಂಡು ಕೆಳಗಡೆ ಬರೋಕ್ಕೆ. ಅದರಲ್ಲಿ ನಮಗೆ ಸ್ವಲ್ಪ ಲೇಟ್ ಆಯಿತು. ಅಂದರೆ ನಾವು ಫಿಫ್ಟಿ ಫೈವ್ ಮಿನಿಟ್ಸಲ್ಲಿ ಕೆಳಗಡೆ ಬಂದ್ರಿ. ಅಷ್ಟಲ್ಲಿ ಅವರು ತಿರ್ಗಾ ನಮಗೆ ಜೋರಾಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಲ್ಲ ನೀವು ಇನ್ನೂ ಸಾವಿರ ರೂಪಾಯಿ ಜಾಸ್ತಿ ಕೊಡಬೇಕು ನಮಗೆ, ಇನ್ನೂ ಜಾಸ್ತಿ ಕೊಡಬೇಕು. ಬಟ್ ಅದು ನಾವು ಕೊಟ್ಟಿಲ್ಲ. ನಾವು ಅವ್ರಿಗೆ total four thousand five hundred rupees ಕೊಟ್ರಿ ಕೆಳಗಡೆ ಬಂದುಬಿಟ್ಟು. ಆ್ಯಂಡ್ ಅವರು ತುಂಬ ರ್ಯಾಶಾಗಿ ಓಡಿಸಿದ್ರು, ತುಂಬ ರಫಾಗಿ ಮಾತಾಡಿದ್ರು. ನಮ್ಮ ಜೊತೆ ಫ್ಯಾಮ್ಲಿನೂ ಇದ್ದರು, ಆದರೂ ಅವ್ರು ಮಾತು ಕೇಳಿಲ್ಲ. ಏನಾದರೂ ನಾವಿಲ್ಲ ಇಲ್ಲಿ ಇಲ್ಲಿ ಬಂದಾದ್ಮೇಲೂ ಅವರು ಜೋರಾಗಿ ರೇಸಾಗಿ ಮಾತಾಡ್ತಾಯಿದ್ರು. ನಾವು ಬೋರ್ಡಲ್ಲಿ ತೋರಿಸಿದ್ರು ಅವ್ರಿಗೂ ಕೂಡ that board government two thousand five hundred ಅಂತ ಬರ್ದಿದ್ದಾರೆ. ಆದರೆ ಅವ್ರು ನಮ್ಮ ಮಾತು ಕೇಳಿಲ್ಲ, ಇಲ್ಲ ಇದೇ ನಾರ್ಮಲ್ಲು, ಕೊಡಲೇಬೇಕು. ಸೊ ಇಂಥ ಟೂರಿಸ್ಟು ನಾವು ಕನ್ನಡಿಗವರೇ, ನಾವು ನಮಗೆ ಇಲ್ಲಿ ನಮ್ಮ ರಾಜ್ಯದಲ್ಲೇ ಟೂರಿಸ್ಟ್ ಬಂದರೆ ಈ ಥರ ಸ್ಪಾಯ್ಲ್ ಮಾಡಿದರೆ, ಮೋಸ ಮಾಡಿದರೆ ಅದು ಇಷ್ಟ ಆಗಲ್ಲ. ನೆಕ್ಸ್ಟ್ ಟೈಮು ಬಂದರೆ ನಾನು ಖಂಡಿತ ಜನರಿಗೆ ಮಾಂದಲಪಟ್ಟಿ ಪೀಕ್ ಹೋಗೋ ಮುಂಚೆ ಎರಡು ಸತಿ ಯೋಚನೆ ಮಾಡಬೇಕಂತ ರೆಕಮೆಂಡ್ ಮಾಡ್ತೀನಿ. ಆದರೆ ನಮ್ಮದು ರೆಕಮೆ ನಮ್ಮದು ಇದು ರಿಕ್ವೆಸ್ಟು ಪೊಲೀಸ್ ಅವ್ರ ಹತ್ರ ಮತ್ತು ಲೋಕಲ್ ಅಥಾರಿಟೀಸ್ ಹತ್ರ, ಅದು ಈ ಥರ ಟೂರಿಸ್ಟ್ನ ಸ್ಪಾಯ್ಲ್ ಮಾಡೋಕ್ಕೆ ಬಿಡಬೇಡಿ. ನೀವು ಇದರ ಮೇಲೆ ಏನೋ ಒಂದು ಆ್ಯಕ್ಷನ್ ತೊಗೊಳ್ಳಿ, ಗಾ ಇವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ನೀವು. ಬೇಕು ಗಾಡಿ ನಂಬರು ನಾನು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಗಾಡಿ ನಂಬರ್ ಅವ್ರದ್ದು K A twelve P seven six three one ಇದು ಗಾಡಿ ನಂಬರು. ಖಂಡಿತ ದಯವಿಟ್ಟು ಹೆಲ್ಪ್ ಮಾಡಿ. ಧನ್ಯವಾದ, thank you.